ಆಯ್ಕೆ ನಾವು ಗೊತ್ತುಂಟಾ?
ನೆಲನೆಲ್ಲಿ.
ಇದನ್ನು ನೆಲನೆಲ್ಲಿ ಅಂತಾರೆ. ಈ ಎಲೆಯ ಕೆಳಗಡೆ ನೆಲ್ಲಿಕಾಯಿ ಥರ ಮುತ್ತು ಸೋಪು ಅನಿಸಿದ ಹಾಗೆ ಇರ್ತದೆ. ಜಾಂಡೀಸಿಗೆಲ್ಲ ಇದರದ್ದು ರಸ ಎಲ್ಲ ಕೊಡ್ತಾರೆ. ಅಂದರೆ ಅದಕ್ಕೆಲ್ಲ ಇಷ್ಟು ಕುಡಿ ಅಂತೆಲ್ಲ ಲೆಕ್ಕ ಇರ್ತದೆ. ಫಸ್ಟ್ ದಿನ ಇಷ್ಟು, ಎರಡನೇ ದಿನ ಇಷ್ಟು ಅಂತ. ಎಷ್ಟಿದೆ ನೋಡಿ ಇಲ್ಲಿ. ಮಳೆ ಬಂದಿತ್ತಲ್ವಾ, ಎಲ್ಲ ಹುಟ್ಟಿದೆ ಇವಾಗ. ನಮಸ್ತೆ, ನಾನು ದೇವಕಿ. ಈ ಹಳ್ಳಿಲೆಲ್ಲ ನೋಡಿ ಎಂತೆಲ್ಲ ಸೊಪ್ಪು ಸಿಗುತ್ತೆ. ಉತ್ತರಾಣಿನೇ. ಇದರಲ್ಲಿ ಇನ್ನೊಂದು ಗಿಡ ಬರ್ತದೆ, ಕೆಂಪುಗೆ ಬರ್ತದೆ. ಇದೊಂದು ಬಿಳಿದ್ದು, ಇನ್ನೊಂದು ಕೆಂಪು. ಇಲ್ಲೊಂದಿದೆ ನೋಡು.
ಅದೇನಕ್ಕಾಗುತ್ತೆ?
ಉತ್ತರಾಣಿ ತುಂಬ ಮೆಡಿಸಿನ್, ತುಂಬ ಮೆಡಿಸಿನ್ ಅಂತಲ್ವ. ಇದು ನೋಡು, ಇದು ಉತ್ತರಾಣಿನೇ. ಉತ್ತರಾಣಿ ಗಿಡ. ತುಂಬ ಎಲ್ಲ ಸಸ್ಯಗಳು ಮೆಡಿಸಿನಲ್ ಔಷಧೀಯವಾಗಿಯೇ ಇರ್ತದೆ, ನಮಗೆ ಗೊತ್ತಿರೋದಿಲ್ಲ ಅಷ್ಟೇ. ಇದು ನೋಡು, ನಮ್ಮಲ್ಲಿ ಪಾದಲಪ್ಪು ಅಂತ ಅಂತಾರೆ, ಆದ್ರೆ ಇಲ್ಲಿ ಅವರು ಇದಕ್ಕೇನೋ ಬೇರೆ ಹೆಸರು ಅಂತಾರೆ, ಹಾಡೆಬಳ್ಳಿ.
ಹಾಡೆಬಳ್ಳಿ.
ಅಂದ್ರೆ ನಮ್ಮ ಪಾದಲಪ್ಪು ಬೇರೆ ತರ ಇರ್ತದೆ ಅಲ್ಲ, ಇದು ಸ್ವಲ್ಪ ಇನ್ನು ಅಗಲ ಇರ್ತದೆ ಅಲ್ವಾ? ಇದೇನಾ ಸೇಮಾ?
ಸೇಮ್.
ಏ, ಪಾದಲಪ್ಪು ಇನ್ನು ಎಲೆ ಸ್ವಲ್ಪ ಅಗಲ ಇರ್ತದೆ.
ಅಂದ್ರೆ ಅದು
ಅಗಲ ಇರ್ತದೆ ಎಲೆ ಅಲ್ಲ ಆಗುತ್ತೆ, ಜೆಲ್ ಆಗುತ್ತೆ. ಕಣ್ಣಿಗೆಲ್ಲ ಹಾಕ್ಲಿಕ್ಕೆ ಜೆಲ್ ಆಗ್ತದೆ ಇದರಲ್ಲೂ. ಔಷಧಿದೆ ಗಿಡ ಗೊತ್ತಾ? ಅದೇ ನರ ಅಲ್ಲಿ ಅಂದ್ರೆ ಈ ಕೆಡು ತರ ಆಗ್ತದೆ, ಚಿಕ್ಕ ಚಿಕ್ಕದು ಗುಳ್ಳೆ ಎಲ್ಲ ಆಗ್ತದೆ ನೋಡು, ಕುತ್ತಿಗೆ ಹತ್ರ, ಕಣ್ಣ ಹತ್ರ, ಬೆನ್ನ ಹತ್ರ, ಶರೀರದಲ್ಲೆಲ್ಲ. ಇದನ್ನು ಈ ತರ ತೆಗೆದು ಇದರಲ್ಲಿ ಒಂದು ಈ ಹಾಲು ಬರುತ್ತೆ ನೋಡು. ಈ ಹಾಲನ್ನು ಈ ತರ ಎಲ್ಲಿ ಆ ಕೆಡು ತರ ಇರ್ತದೆ, ಅದಕ್ಕೆ ಈ ತರ ದಿನಾ ತಾಗಿಸ್ತಾ ಇದ್ರೆ ಅದು ಬಿದ್ದೋಗ್ತದಂತೆ. ನಾನು ನೋಡು ನೋಡು, ನಮ್ಮಲ್ಲೆಲ್ಲ ಈ ಹಾವು ಎಲ್ಲ ತುಂಬಾ ಸಾಕಿದೀವಿ ಆಯ್ತಾ. ನೋಡಿ, ಈ ತರ ಪೊಟ್ರೆ ಇದೆಯಲ್ಲ, ಇದ್ರೊಳಗಡೆ ಎಲ್ಲ ಹಾವಿರುತ್ತೆ, ನಮ್ಗೆ ಗೊತ್ತೇ ಇರೋದಿಲ್ಲ. ನಮ್ಮನ್ನ ನೋಡಿ ತಲೆ ಹಿಂಗೆ, ಅಯ್ಯೋ ಅಲ್ಲಿ ಇದೆ ಮಾರೈತಿ. ಅಯ್ಯೋ, ಅಲ್ಲಿದೆ. ಅವಲ್ಲ ಹಾವು. ಅವಲ್ಲ, ಅವಲ್ಲ ತಾರೆ ಹುಚ್ಚಿ ಆಯ್ತಾ? ಸರಿ ತುಲ ಪೋತು. ಇದ್ರ ಒಳಗಡೆ ಕಾಣಿಸ್ತಾ ಇದೆಯಾ ನೋಡಿ, ಹಾವು ಕಾಣಿಸ್ತಾ ಇದೆ. ನಾನು ರೇಷ್ಮನಿಗೆ ಅಂತ ಇದ್ದೆ, ಈ ತರ ಇದ್ರ ಒಳಗಡೆ ಹಾವಿದೆ ಅಂತ ಅಂದ್ಕೊಂಡು. ಏ, ಆ ಹುಚ್ಚಿ ಆಯ್ತಾ? ಮಂಡೆ ತೋಜುನತ ಬೋಡ ಗ್ರಾಚಾರ. ಶೀ ಇಟ್ಟೇನೆ ನಮ್ಮ ಪೋತೋ ತುಲ ಮಂಡೆ ತೋಜುನ ಮ ಕ್ಯಾಮರಾ ತೋಜುಂಡು ಹೆಜ್ಜೆ ಗೊತ್ತುಜಿ. ಕೈತಾಡಿ ಪೋಪ್ನ ಬರ್ಚಿ. ಓ ಕೋರಿಲ್ಲ, ಕೈತಾಡಿ ಕೈತಾಡಿ ಬತ್ತೊಂದುಂಡು. ಕೋಳಿನೂ ಹತ್ತ ಹತ್ರ ಬರ್ತಾ ಇದೆ. ಅದರ ಒಳಗಡೆ ತಲೆ ಕಾಣಿಸ್ತಾ ಇದೆ, ಮೋಸ್ಟ್ಲಿ ಹಾವಿಂದೆ. ನಮ್ಗೆ ಇದ್ರ ಇದು ಕೆಲಸ ಬೇಡಪ್ಪ, ನಾವು ಹೋಗೋಣ.
ನೋಡು ರೇಷ್ಮಾ, ಇಂಥ ಕಡೆ ಎಲ್ಲ ಇದೆಯಲ್ಲ, ಈ ಪೊಟರೆಲ್ಲ ಕಾಣಿಸ್ತಾ ಇದೆಯಲ್ಲ, ಭಾರಿ ಡೇಂಜರ್. ಇದ್ರ ಒಳಗಡೆ ಹಾವಿರುತ್ತೆ, ನಮಗೆ ಗೊತ್ತೇ ಇರೋದಿಲ್ಲ.
ನಿಜವಾಗ್ಲೂ ನೋಡಿ, ಹಾವು ಎಲ್ಲೆಲ್ಲಿರುತ್ತೆ ಅಂತ ಗೊತ್ತೇ ಇರೋದಿಲ್ಲ, ಗೊತ್ತೇ ಆಗೋದಿಲ್ಲ ನಮಗೆ. ತುಂಬ ಜಾಗರೂಕತೆಯಿಂದ ಇರಬೇಕು. ಇಲ್ಲಿ ನೋಡಿ, ಟೊಮೆಟೊ ಕುಯ್ದು ಹೂಜಿ ಹೊಡೆದಿರೋದು ಅಂತ ಅಂದ್ಕೊಂಡು ಇಷ್ಟು ರಾಶಿ ಹಾಕಿದ್ದಾರೆ. ನಾವು ಅದನ್ನು ಸ್ವಲ್ಪ ಆಯ್ಕೊಂಡು ಕೋಳಿಗಳಿಗೆ ಹಾಕೋದಕ್ಕೆ ಅಂತ ಬಂದಿದ್ದು. ಹಾಗೆ ಸೊಪ್ಪು ಹುಡ್ಕೊಂಡು ಹಾವನ್ನೆಲ್ಲ ನೋಡಿ ಹೆದರ್ಕೊಂಡು ಓಡೋಗಿ ಇಲ್ಲಿಗೆ ಬಂದಿದ್ದೀವಿ ಇವಾಗ.
ಈ ಥರ ಎಂತ ಹೂಜಿ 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 ಹೊಡೆಯೋದು ಅಂತ ಅಂತಾರೆ. ಈ ಥರ ಆದರೆ ಟೊಮೆಟೊ ತಗೊಳ್ಳೋದಿಲ್ಲ. ಎಲ್ಲ ಕೆಳಗಡೆ ಬಿದ್ದಿದೆ, ಟೊಮೆಟೊಗಳೆಲ್ಲ ಕೆಳಗಡೆ ಬಿದ್ದಿದೆ. ನಾವು ಕೋಳಿಗೆ ಸ್ವಲ್ಪ ತಕೊಂಡು ಹೋಗೋಣ ಅಂತ ಅಂದ್ಕೊಂಡು. ಇದರಲ್ಲಿ ಚೆನ್ನಾಗಿರೋ ಟೊಮೆಟೊ ಇದೆ, ಆದರೆ ಎಷ್ಟು ಟೊಮೆಟೊ ಅಲ್ವಾ? ನಾವು ಇದೇ ಟೊಮೆಟೊಗೆ ಅಲ್ವಾ ರೇಷ್ಮಾ, ಒಂದೊಂದ್ಸಲ 100 ರೂಪಾಯಿ ಎಲ್ಲ ಕೊಟ್ಟು ತಿಂದಿಲ್ವಾ?
ಹ್ಮ್.
ಆದರೆ ಸಿಟಿಗೆಲ್ಲ ಹೋದರೆ ಈ ಟೊಮೆಟೊನು ವ್ಯಾಪಾರ ಆಗುತ್ತೆ, ಆಗಲ್ವಾ?
ಆಗುತ್ತೆ.
ಗ್ಯಾರಂಟಿ ತಗೋತಾರೆ ಪಾಪ. ಇಲ್ಲಿ ಅಂದರೆ ಅವರು ಲೋಡ್ ಮಾಡಬೇಕು, ತಗೊಂಡು ಹೋಗ್ಬೇಕು, ಕುಯ್ಯೋದಕ್ಕೆ ಆಳುಗಳಿಗೆ ದುಡ್ಡು ಕೊಡಬೇಕು, ಎಲ್ಲ ಕಷ್ಟ ಇದೆ. ಅಯ್ಯ ಪಾಪ ಬೆಳೀತಾರೆ ಕಷ್ಟಪಟ್ಟು, ಸಿಗಲ್ಲ. ಇಲ್ಲಿ ಸ್ವಲ್ಪ ಚೆನ್ನಾಗಿರೋದು ಗಟ್ಟಿ ಗಟ್ಟಿ ಇದೆ. ಎಷ್ಟು ಟೊಮೆಟೊ ನೋಡಿ. ಟೊಮೆಟೊ ಯಾರಿಗಾದ್ರೂ ಬೇಕಾದ್ರೆ ಬನ್ನಿ, ತಗೊಂಡೋಗಿ.
ಚೆನ್ನಾಗಿರೋದು ಇದೆ ಅದ್ರಲ್ಲಿ.
ಚೆನ್ನಾಗಿರೋದೇ ಇದೆ, ಸುಮಾರಿದೆ. ಅಂದ್ರೆ ಅವರು ಸೈಜ್ ನೋಡ್ತಾರಲ್ವಾ, ತುಂಬಾ ಚಿಕ್ಕದನ್ನೆಲ್ಲ ತಗೊಂಡೋಗಲ್ಲ. ಸುರಿದ್ರೆ ಅಲ್ಲಿ ಕೋಳಿ ತಿಂತದೆ.
ಅಲ್ಲಿ ತುಂಬಾ ಬಿದ್ದಿದೆ ಅಲ್ಲ.
ಅಲ್ಲಿ ತುಂಬಾ ಇದೆ ನೋಡಿ. ಬಲ ಬಲ ಮೀನು ಬಲ. ನಮಗೊಂದ್ಸಲ ಅಣಬೆ ಸಿಕ್ಕಿತ್ತಲ್ವಾ ಇಲ್ಲೇ ಈ ಹುತ್ತದಲ್ಲಿ. ಇಲ್ಲಿ ಹುತ್ತಗಳು ಮತ್ತೆ ಹಾವು ಬೇಜಾನ್ ಇದೆ. ಎಷ್ಟು ಹಾವು ಬೇಕಾದ್ರೂ ಸಿಗ್ತದೆ. ಈಗ ನಾವು ಸರಿಯಾಗಿ ಹುಡುಕಿಕೊಂಡು ಹೋದ್ರು ಒಂದೆರಡು ಹಾವಾದ್ರೂ ಸಿಗ್ತದೆ. ಇದೆಷ್ಟು ಕೋಳಿಗಳಿಗೆ ಇವತ್ತು ಟೊಮೆಟೊ ಆರಿಸ್ಲಿಕ್ಕೆ ಅಂತ ಬಂದು ನಾವು ಹಾವಿಗೆ ನೋಡಿ ಓಡಿ ಹೋಗಿರೋ ಪ್ರಸಂಗ ಆಯ್ತಲ್ವಾ?
ಹ್ಮ್.
ಅಲ್ಲ, ರೇಷ್ಮೆ, ಇದ್ರ ಒಳಗಡೆ ನೆಲನೆಲ್ಲಿ ನೋಡು ಎಷ್ಟಿದೆ ಅಂತ. ಎಷ್ಟಿದೆ ನೋಡು, ಇದ್ರ ಒಳಗಡೆನೂ ಇದೆ ನೋಡಿಲ್ಲ.
ಹ್ಮ್. ಹೌದು.
ತುಂಬಾ ಇದೆ ಇಲ್ಲಿ. ಅಂದ್ರೆ ಕ್ಲೀನ್ ಆಗಿದೆಯಲ್ಲ, ಅಂದ್ರೆ ವಾಶ್ ಮಾಡ್ಕೋಬೇಕು ನಾಯಿ ಏನಾದ್ರು.
ಹ್ಮ್.
ಇದು ನೋಡಿ, ಜೋಳನೇ ಅಲ್ವಾ?
ಮೆಕ್ಕೆಜೋಳ.
ಸಣ್ಣ ಜೋಳ, ಮೆಕ್ಕೆ ಜೋಳನ ಅಲ್ಲ.
ಜೋಳನಾ?
ಹಾ, ಜೋಳನೇ ನೋಡಿ.
ಅಲ್ಲ, ಕೋಲ್ ಹಿಡ್ಕೊಂಡಿದ್ದೀರಲ್ಲ, ಏನಕ್ಕೆ?
ಕೋಲ ಈಗ ನಾವು ನಡ್ಕೊಂಡು ಹೋಗ್ತಾ ಇರ್ತೀವಲ್ವಾ, ಈ ಸೈಡಲ್ಲೆಲ್ಲ ಹಾವಿರುತ್ತೆ, ಗೊತ್ತೇ ಆಗೋದಿಲ್ಲ ನೋಡಿ. ಈ ತರ ಶಬ್ದ ಮಾಡ್ಕೊಂಡು ಹೋದ್ರೆ ಇಲ್ಲ, ಕೋಲು ಹೊಡಿಯಕ್ಕಲ್ಲ, ಹಾವು ಹೊಡಿಯಕ್ಕಲ್ಲ.
ಕೋಲ್ ನೋಡ್ಕೊಂಡ್ರೆ, ಕೋಲ್ ನೋಡಿದ್ರೆ ಓಡಿ ಹೋಗುತ್ತಾ? ಅಲ್ಲ, ಹಾವು ಓಡೋಗುತ್ತಾ ಅಂತ.
ಹಾ, ಈ ತರ ಶಬ್ದ ಆದ್ರೆ ಏನ್ ಅದಕ್ಕೆ ನಮಗಿಂತ ಭಯ ಜಾಸ್ತಿ. ಅದು ಇರೋದಿಲ್ಲ, ಓಡೋಗ್ತದೆ. ಅದೇನು ಓಡಿಸ್ಕೊಂಡು ಅಟ್ಟಿಸ್ಕೊಂಡು ಬಂದು ಕಚ್ಚಲ್ಲ ನಾಯಿ ತರ. ಅಂದ್ರೆ ಅದು ಶಬ್ದ ಮಾಡಿದ್ರೆ, ಈ ತರ ಮಾಡಿದ್ರೆ ಹೋಗ್ತದೆ. ಅಯ್ಯಪ್ಪ, ಈ ಪೊಟರೆ ಸಂಧಿ ಇಲ್ಲೆಲ್ಲ ಇರ್ತದೆ ಹಾವು. ಬೆಲ್ಲ ಬೆಲ್ಲ. ಹೌದು ಮಾಡ್ತ ಅಲ್ಲಿ. ಅಲ್ಲಿ. ತುಲ ರೇಷ್ಮಾ ಇಂಕಲ್ನ ಸಲ ಕೈ ಚೀಪ್ ಪರ್ದಲ್ಲ.
ಹಣ್ಣಾಗಿದ್ಯಾ?
ನೋಡು, ಶಬ್ದ ಟಕ್ ಟಕ್ ಅಂತ ಇದೆ. ನನ್ನ ಆಗ್ಬೇಕು ಅಷ್ಟಮಿಗೆ ಮೂಡೆ ಕಟ್ಬೋದು.
ಸುಮಾರು
ಮೂಡೆ ಕಟ್ಟಕ್ ಬರ್ತದ ನಿಂಗೆ ಎಲೆಯಲ್ಲಿ?
ಇಲ್ಲಪ್ಪ.
ಹಾ, ಎಲೆಯಲ್ಲಿ ಮೂಡೆ ಕಟ್ತಾರೆ ನೋಡು, ಕೊಟ್ಟಿಗೆ ಅಂತ.
ಗೊತ್ತಾಯ್ತು, ನಂಗೆ ಗೊತ್ತಿಲ್ಲ. ಅದು ಮೊನ್ನೆ ಮಾಡ್ಬೇಕಿತ್ತಲ್ಲ.
ಅಷ್ಟಮಿಗೆ, ಅಷ್ಟಮಿ ಇನ್ನು ಬಂದಿಲ್ಲಲ್ಲ. ವರಮಹಾಲಕ್ಷ್ಮಿ ಆಯ್ತು, ಇನ್ನು ಅಷ್ಟಮಿ ಅಲ್ವಾ ಬರೋದು? ಅಷ್ಟಮಿ, ಚೌತಿ,
ಅಲ್ಲ, ಮೊನ್ನೆ ಯಾವುದೋ ಹಬ್ಬಕ್ಕೂ ಮಾಡ್ತಾರಲ್ಲ, ಯಾವುದು?
ನಾಗರ ಪಂಚಮಿಗೆ ಇದು ಅರಿಶಿನ ಎಲೆದು ಕಡುಬು ಮಾಡ್ಬೋದು
ಸಂಜೆಗೆ ಬಾಡುತ್ತಾ ನೋಡಿ.
ಅಲ್ವಾ? ನಾಚಿಕೆ ಗಿಡ ತರನೇ ಅಲ್ವಾ?
ನಾಚಿಗೆ ಮುಳ್ಳಿನ ಥರನೇ ಕ್ಲೋಸ್ ಆಗಿದೆ.
ಎಲ್ಲ ಮುದುರ್ಕೊಳ್ಳುತ್ತೆ.
ಕ್ಲೋಸ್ ಆಗಿದೆ ನೋಡಿ. ಸೂರ್ಯನ ಬೆಳಕು ಹೋದ ತಕ್ಷಣ ಕ್ಲೋಸ್ ಆಗಿಬಿಡುತ್ತೆ ಅನ್ಸುತ್ತೆ.
ಸೂರ್ಯನ ಬೆಳಕಿದ್ದಾಗ ಮಾತ್ರ ಅದು ಆಕ್ಟಿವ್ ಆಗೋದು ಅಂತ ಅನಿಸ್ತದೆ.
ಇಲ್ಲಿ ಮಗಳು ನನಗೆ ನೆಲನೆಲ್ಲಿ ಬೇಕು ಅಂತಂದಿದ್ಲು. ಇದನ್ನು ಒಣಗಿಸಿ ಪುಡಿ ಮಾಡಿ ಇಟ್ಕೊಂಡ್ರೆ ಮಕ್ಕಳಿಗೆ ಕುಡಿಯೋಕ್ಕೂ ಕೊಡ್ಬೋದು, ಮತ್ತು ನಾವು ಮಾಡುವಂಥ ಅಡುಗೆಯಲ್ಲಿ ಇದನ್ನು ಸ್ವಲ್ಪ ಸ್ವಲ್ಪ ಸೇರಿಸ್ಕೊಂಡ್ರೆ ಆರೋಗ್ಯದ ದೃಷ್ಟಿಲಿ ತುಂಬ ಒಳ್ಳೆಯದು ಅಂತ ಅಂದ್ಕೊಂಡು.
ಇಲ್ಲಿ ತಡಗುಣಿ ಹಾಕಿದ್ರು ನೋಡಿ, ಇಲ್ಲಿ ಫುಲ್ಲು ಹಾಕಿದ್ರು. ಎಷ್ಟಿತ್ತು ಗೊತ್ತಾ? ಇಲ್ಲೆಲ್ಲ ಇತ್ತು ತಡಗುಣಿ. ಅಲಸಂಡೆ, ಅಲಸಂಡೆ, ಅಲಸಂಡೆ. ಹೋದ್ಸಲ ಇಲ್ಲಿ ಮುಳಿ ಹುಲ್ಲು, ನಮ್ಮ ಊರಲ್ಲೆಲ್ಲ ಮುಳಿ ಹುಲ್ಲು ಅಂತ ಇದೆಯಲ್ಲ, ಅದು ಇಷ್ಟಿಷ್ಟು ಎತ್ತರಕ್ಕೆ ಬಂದಿತ್ತು ಮುಳಿ ಹುಲ್ಲಿಂದು.
ವಿಡಿಯೋದಲ್ಲಿ ಹಾಕಿದ್ರಲ್ಲ, ವಿಡಿಯೋದಲ್ಲಿ.
ಹಾ, ನಾನೊಂದು ವಿಡಿಯೋ ಹಾಕಿದ್ನಲ್ಲ, ನಮ್ಮ ಊರಲ್ಲಿ ಅದನ್ನು ಅದೇ ಮಾಡಿಗೆಲ್ಲ ಹಾಕ್ತೇವೆ ನಾವು.
ಆ ಕಾಲದಲ್ಲಿ. ಈಗೆಲ್ಲ ಅಷ್ಟು ಶ್ರಮ ವಹಿಸ್ಕೊಂಡು ಯಾರು ಮಾಡ್ತಾರೆ? ಎಲ್ಲ ರೆಡಿ ಸಿಗ್ತದೆ, ಹೆಂಚು ಸಿಗ್ತದೆ, RCC ಮನೆ ಮಾಡ್ತಾರೆ. ಮುಳಿ ಮಾಡು ಯಾರು ಮಾಡ್ತಾರೆ? ತುಂಬ ಇದೆ. ಆದರೆ ಚೆನ್ನಾಗಿದೆಯಾ ಚೆನ್ನಾಗಿಲ್ವ ಅಂತ ಗೊತ್ತಾಗಲ್ಲ, ಒಂಥರ ಮುದುರ್ದಂಗಿದೆ. ಏನು ತೊಂದರೆ ಇಲ್ಲ, ಚೆನ್ನಾಗಿದೆ ಅಲ್ಲ?
ಹ್ಮ್, ಚೆನ್ನಾಗಿದೆ ಅದು, ಎಲ್ಲನೂ ಹಾಗೆ ಆಗಿದೆ.
ಯಾಕೆ ಗೊತ್ತಾ ಇಲ್ಲಿ ಹಾವು ಜಾಸ್ತಿ ಇರೋದು? ಸಿಕ್ಕಾಪಟ್ಟೆ ಇಲಿಗಳಿದಾವೆ.
ಹ್ಮ್,
ಇಲಿಗಳಿದ್ದಲ್ಲಿ ಹಾವು ಇದ್ದೇ ಇರ್ತದೆ. ಈ ತರ ಕೈ ಹಾಕಕ್ಕೆ ಭಯ, ಅದಕ್ಕೆ ಶಬ್ದ ಮಾಡ್ಕೊಂಡು ಮಾಡ್ಕೊಂಡು ಹಾಕ್ಬೇಕು. ಇಲ್ಲ ಅಂದ್ರೆ ಒಳಗಡೆ ಇದ್ರೂನು ಗೊತ್ತೇ ಆಗೋದಿಲ್ಲ. ನಾಗರ ಹಾವಾದ್ರೂ ಪರವಾಗಿಲ್ಲ, ಓಡೋಗ್ತದೆ. ಕೊಳಕು ಮಂಡಲ ಎಲ್ಲ ಒಳ್ಳೆ ಎಮ್ಮೆ ತರ ಅಲ್ಲೇ ಮಲಗಿರ್ತದೆ, ಗೊತ್ತೇ ಆಗೋದಿಲ್ಲ. ಸಾಕಲ್ವಾ?
ಸಾಕು.
ಮುಂದಿನ ವಾರ ಬಾ.
ಹ್ಮ್,
ಮುಂದಿನ ವಾರ ಬಂದು ಇನ್ನು ಸ್ವಲ್ಪ ಕಿತ್ಕೊಂಡು ಹೋದ್ರೆ ಆಯ್ತು.
ಸರಿ.
ಮತ್ತೆ ನೋಡು, ಇದು ಸೊಪ್ಪಂತೆ ನನಗೆ ಇಲ್ಲಿ ಯಾರೋ ಅಂದಿರೋದು. ಈ ಸೊಪ್ಪು ಎಷ್ಟು ಪರಿಮಳ ನೋಡಿ, ಇಲ್ಲಿ ಮೂಸ್ ನೋಡು,
ಹ್ಮ್, ತುಳಸಿ ಥರನೇ ಇದೆ.
ಪರಿಮಳ ಅಲ್ವಾ? ತುಳಸಿ ತರ ಅಲ್ಲ, ತುಳಸಿ ತರ ಅಲ್ಲ, ತುಳಸಿ ಅಲ್ಲ, ಇದೊಂದು ಬೇರೆನೆ. ಈ ಸೊಪ್ಪನ್ನು ಈ ನಾವು ಕೋಳಿಗೆ ಕಾವಿಗೆಲ್ಲ ಕೂರಿಸ್ತಾರಲ್ವಾ, ಅಂತ ಕಡೆಗೆ ಇದನ್ನು ಹೊಗೆ ಕೊಟ್ರೆ ಕೋಳಿ ಏನಾಗೋದಿಲ್ವಂತೆ.
ಹ್ಮ್,
ಮತ್ತೆ ಕೋಳಿಗಳಿಗೆ ಇದೊಂಥರ ಆಂಟಿಬಯೋಟಿಕ್ ತರ.
ಎಲ್ಲ ಸುತ್ತಮುತ್ತನೇ ಇದೆ, ಏನೇನ್ ಬೇಕು ಅದೆಲ್ಲ.
ಎಲ್ಲ ಸುತ್ತಮುತ್ತನೇ ಇದೆ. ಇದ್ರದ್ದು ಎಷ್ಟು ಪರಿಮಳ ಅಂತಂದ್ರೆ ಹೊಗೆ ವಾಸನೆ ಕೊಟ್ರು ಹೊಗೆದ್ದು ಅಷ್ಟೇ ಪರಿಮಳ, ಒಳ್ಳೆ ಪರಿಮಳ. ಕೋಳಿ ಏನಾಗೋದಿಲ್ಲ. ಇದ್ರ ಒಳಗಡೆ ಈಗ ಒಂದು 4-5 ಹಾವಾದ್ರೂ ಇರ್ಬೋದು. ಗದ್ದೆ ಇದ್ದಲ್ಲಿ ಇಲಿ ಇದ್ದೇ ಇರ್ತದೆ, ಇಲಿ ಇದ್ದಲ್ಲಿ ಹಾವು ಇದ್ದೇ ಇರ್ತದೆ. ಏನು ಮಾಡೋದಕ್ಕೂ ಆಗೋದಿಲ್ಲ. ಯಾಕಂದ್ರೆ ಅದು ಒಂದು ಸೈಕಲ್ ಅಲ್ವಾ ಪ್ರಾಣಿಗಳದ್ದು. ಏನಂತಾರೆ ಅದನ್ನ, ಆಹಾರದ ಸರಪಳಿಯ ಏನಂತಾರಲ್ವಾ, ಆಹಾರ ಸರಪಳಿ.
ಹ್ಮ್ ಹ್ಮ್,
ಅದು ಬ್ಯಾಲೆನ್ಸ್ ಆಗಿದ್ರೆ ಮಾತ್ರ ಅಂತೆ. ಯಾವುದು ಒಂದು ಜಾಸ್ತಿ ಆದ್ರೂನು ಪರಿಸರಕ್ಕೆ ಅಷ್ಟು ಒಳ್ಳೇದಲ್ಲಂತೆ. ಒಬ್ರು ಅಂದಿದ್ರು, ನೀವು ಅವಲ್ಲ ಪಕ್ಷಿ, ಇಲ್ಲಿ ಪಕ್ಷಿದು ಗೂಡಿದೆ ನೋಡಿ, ಇಲ್ಲಿ ಪಕ್ಷಿದು ಗೂಡಿದೆ, ಬಡ್ಡಿ ಮಕ್ಕಳನ್ನ ನೋಡಿರ್ತಾರೆ ಈಗ. ಯಾವ್ದಾದ್ರು ಇಲ್ಲಿ ಮೊಟ್ಟೆ ಗಿಟ್ಟೆ ಇಟ್ಟಿರ್ತದೆ
ಟಚ್ ಮಾಡಬೇಡಿ ಬೇಡ,
ಪಕ್ಷಿ, ಇಲ್ಲಿ ಗೂಡು ಕಟ್ಟಿರ್ಬೇಕು ಯಾವ್ದಾದ್ರು.
ಇರ್ಲಿ ಬಿಡಿ.
ಬೆಕ್ಕು ನೋಡಿದ್ಯಲ್ಲ, ಬಿಡೋದಿಲ್ಲ. ಯಾವ್ದಾದ್ರು ಒಂದು ಈಗ ನಾಗರಹಾವು ಬಂದಿದೆ ಅಂತ ಅನ್ಕೊಂಡು ನಾವು ನಾಗರಹಾವನ್ನ ಓಡಿಸ್ತಾ ಇದ್ರೆ ಅಲ್ಲಿ ಹೆಬ್ಬಾವುಗಳು ಜಾಸ್ತಿ ಬರ್ತಾವಂತೆ. ಹಾಗೇನೆ ಅದು ಬ್ಯಾಲೆನ್ಸ್ ಇರ್ಬೇಕಂತೆ. ಕೇರೆ ಹಾವು ಇಷ್ಟೇ ಇರ್ಬೇಕು, ನಾಗರ ಹಾವು ಇಷ್ಟೇ ಇರ್ಬೇಕು, ಎಲ್ಲ ಹಾವುಗಳು ಒಂದು ಬ್ಯಾಲೆನ್ಸ್ ಆಗಿರ್ಬೇಕಂತೆ. ನಾವು ಅಂತೇವೆ ಹಾವುಗಳು ಹಾಗಿದೆ ಹೀಗಿದೆ ಅಂತ, ಅವರಿರೋ ಜಾಗಕ್ಕೆ ನಾವಿರ್ತೀವಲ್ವಾ, ಏನ್ ಮಾಡೋದಿಕ್ಕಾಗೋದಿಲ್ಲ. ನೋಡ್ಕೊಂಡ್ ಬಾ.
ಇವತ್ತಿನ ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಚಳ್ಳೆ ಹಣ್ಣು ಗೊತ್ತಲ್ವಾ?
Thank you.
ಇದೆ ನೋಡು ಚಳ್ಳೆ ಹಣ್ಣು ಮರ, ಚಳ್ಳೆ ಹಣ್ಣು.
ಹಣ್ಣಿದ್ಯಾ?
ದಿನಾ ಪಕ್ಷಿಗಳು. ಬೆಳಿಗ್ಗೆ ನೀನು 6 ಗಂಟೆಗೆ ಇಲ್ಲಿ ನಿಂತ್ಕೋಬೇಕು. 6:30, 5:30ಗೆ ಬರ್ತದೆ. ಎಷ್ಟು ವೆರೈಟಿ ಪಕ್ಷಿಗಳಂತಂದ್ರೆ ಸಂಜೆ ಬರ್ತದೆ. ನೋಡು ಅಲ್ಲಿ. ನೋಡು, ಮರ ಕಟ್ಟಿದೆ.
ಹ್ಮ್.
ಹಾ, ನೋಡಲ್ಲಿ. ಹಾ, ನೋಡಿ ಇಲ್ಲಿ. ಚಳ್ಳೆ ಹಣ್ಣು. ಇದನ್ನು ತಿನ್ನೋದು ಹಿಂಗೆ ಅಂತಲ್ವಾ? ಇವರು ಸಂದೀಪ್ ಅವ್ರು ಹೇಳ್ಕೊಟ್ಟಿರೋದು.
ಹ್ಮ್.
ಹಿಂದೆ ಹೋಗ್ಬೇಡ, ಹಿಂದೆ ಹೋಗ್. ಇದು ಹೆಂಗೆ ಅಂದರೆ ಈ ಥರ ಮಾಡಿ ಆ, ಆ.
ಅಂಟಂಟು.
ಮಾತಾಡೋಕ್ಕಾಗಲ್ಲ ಉಂಟು. ಈ ಥರ ಇರ್ತದೆ ಬೀಜ. ಚಳ್ಳೆ ಹಣ್ಣು. ಪೊಲೀಸರಿಗೆ ಚಳ್ಳೆ ಹಣ್ಣು ತಿನ್ನಿಸೋದೊಂದು ಅಂತಾರಲ್ವ.